ಹಾಯ್, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರಾಕ್ ಸ್ಟಾರ್ ಗಂಗು ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ತಮ್ಮೆಲ್ರಿಗೂ ತಿಳಿದಿರುವ ಹಾಗೆ ಇವತ್ತು ಯುಗಾದಿ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಮತ್ತು ಖುಷಿಯಿಂದ ಸಂತೋಷವಾಗಿ ಯುಗಾದಿ ಹಬ್ಬವನ್ನು ನಾವೆಲ್ಲರೂ ಕೂಡ ಬರಮಾಡ್ಕೊಂಡಿದ್ದೀವಿ. ತುಂಬ ಒಂದು ಖುಷಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ತಾವಿಲ್ಲಿ ದೃಶ್ಯಾವಳಿಯಲ್ಲಿ ನೋಡ್ಬೋದು, ಕಕ್ಕೆ ಹೂವನ್ನು ತೊಗೊಂಡು ಹೋಗೋಕ್ಕೆ ಬಂದವು. ತುಂಬ ಹೂವು ಇದೆ ಈ ಮರದಲ್ಲಿ, ಅದನ್ನು ತೊಗೊಂಡು ಮನೆಗೆ ಹೋದ್ವು. ಅಲ್ಲಿ ಎಣ್ಣೆ ನೀರು ಸ್ನಾನ ಮಾಡುವಂತಹ ಒಂದು ಪದ್ಧತಿ ನಮ್ಮಲ್ಲಿ ಇದೆ ಸ್ನೇಹಿತರೆ. ಈ ಯುಗಾದಿ ಹಬ್ಬದಲ್ಲಿ ಎಣ್ಣೆನೆಲ್ಲ ಮೈಗೆಲ್ಲ ಲೇಪನ ಮಾಡಿಕೊಂಡು ಮತ್ತು ಅದೆಲ್ಲ ಮಾಡಿಕೊಂಡು ಇಲ್ಲಿ ತೋರಣ ಕೂಡ ರೆಡಿ ಮಾಡ್ತಾ ಇದ್ದೀನಿ. ತಾವಿಲ್ಲಿ ದೃಶ್ಯಾವಳಿಯಲ್ಲಿ ನೋಡ್ಬೋದು. ಈ ತೋರಣನ ರೆಡಿ ಮಾಡಿ ಪೂಜೆಗೆ ಸಿದ್ಧತೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ತಾ ಇರತಕ್ಕಂಥದ್ದನ್ನು ಈ ದೃಶ್ಯಾವಳಿಯಲ್ಲಿ ತಾವು ನೋಡ್ಬೋದು. ಈ ಪೂಜೆನ ನಾನು ಮಾಡಬೇಕಾದ್ರೆ ತುಂಬ ಭಕ್ತಿಯಿಂದ ಮತ್ತು ತುಂಬ ನಿಷ್ಠೆಯಿಂದ ಈ ಪೂಜೆನ ಮಾಡಿದ್ದೀನಿ ಸ್ನೇಹಿತರೆ. ಈ ಪೂಜೆನ ಮಾಡಬೇಕಾದ್ರೆ ಉಪವಾಸ ಇದ್ದು ಮತ್ತು ಒಂದು ಗುಟುಕು ನೀರು ಕೂಡ ಕುಡಿದೇ ಈ ಪೂಜೆನ ಮಾಡಿರುವಂಥದ್ದು ನನಗೆ ವೈಯಕ್ತಿಕವಾಗಿ ತುಂಬ ಖುಷಿ ಇದೆ ಮತ್ತು ಭಕ್ತಿಯಿಂದ ಈ ಪೂಜೆನ ಮಾಡ್ತಾ ಇರೋದನ್ನು ತಾವಿಲ್ಲಿ ದೃಶ್ಯಾವಳಿಯಲ್ಲಿ ನೋಡ್ಬೋದು ಸ್ನೇಹಿತರೆ. ತುಂಬ ಖುಷಿಯಾಯಿತು, ತುಂಬ ಸಂತೋಷದಿಂದ ಎಷ್ಟೇ ಹೊಟ್ಟೆ ಹಸಿವಿದ್ರೂ ಕೂಡ ಅದನ್ನೆಲ್ಲ ಲೆಕ್ಕಿಸದೇ ಇವತ್ತಿನ ಈ ಯುಗಾದಿ ಹಬ್ಬದ ಪೂಜೆಯನ್ನು ಮಾಡ್ತಾ ಇರತಕ್ಕಂಥದ್ದು ನನಗೆ ತುಂಬ ಖುಷಿ ಮತ್ತು ತುಂಬ ಸಂತೋಷ ಪಡುವಂತಹ ವಿಚಾರ ಸ್ನೇಹಿತರೆ. ನೀವು ಕೂಡ ಹೀಗೆ ಪೂಜೆಯನ್ನು ಮಾಡಿದ್ದೀರಾ ನಿಮ್ಮ ಮನೆಯಲ್ಲಿ ಅಂತ ನಾನಾದರೂ ಭಾವಿಸ್ಕೊಂಡಿದ್ದೀನಿ. ಈ ಪೂಜೆಯನ್ನೆಲ್ಲ ಮಾಡಿ ಮುಗಿಸ್ಬೇಕಾದ್ರೆ ಸ್ವಲ್ಪ ಟೈಮ್ ಹಿಡೀತು, ಆದರೂ ಕೂಡ ಹೊಟ್ಟೆ ಹಸಿವನ್ನು ಲೆಕ್ಕಿಸದೇ ಈ ಪೂಜೆನ ಮಾಡಿದ್ದೀನಿ. ಈ ಪೂಜೆನ ಮುಗಿಸ್ಕೊಂಡು ಮತ್ತು ನಮ್ಮ ತಂದೆಯವರ ಸಮಾಧಿ ಇರುವಂತಹ ಒಂದು ಸ್ಥಳಕ್ಕೆ ಹೋಗಿ ಅಲ್ಲಿ ಕೂಡ ತುಂಬ ಭಕ್ತಿಯಿಂದ ತುಂಬ ಒಂದು ನಿಷ್ಠೆಯಿಂದ ಆ ಪೂಜೆನ ಅಲ್ಲೂ ಕೂಡ ನೆರವೇರಿಸಿದ್ದೀನಿ. ಅದು ಕೂಡ ನನಗೆ ತುಂಬ ಖುಷಿ ಆಯಿತು ಮತ್ತು ತುಂಬ ಸಂತೋಷ ಕೂಡ ಆಯಿತು ಸ್ನೇಹಿತರೆ. ತುಂಬ ಭಕ್ತಿ ಭಾವಗಳಿಂದ ಅಲ್ಲೂ ಕೂಡ ಪೂಜೆ ಮಾಡಿದ್ದು ವಿಶೇಷವಾಗಿತ್ತು. ಮತ್ತು ಇಲ್ಲಿ ಪೂಜೆನ ಮಾಡಿ ಇಲ್ಲೂ ಕೂಡ ಸ್ವಲ್ಪ ಸಮಯ ತಗೊಳ್ತು. ಅದೆಲ್ಲ ಪೂಜೆ ಮಾಡಿ ಹೂವು ಹಾಕಿ ಕರ್ಪೂರ ಬೆಳಗಿ ಮತ್ತು ಊದ್ಗಡ್ಡಿ ಹಚ್ಚಿ ಕಾಯಿ ಒಡೆದು ಎಲ್ಲ ಮಾಡಿದೆ. ಅಲ್ಲೂ ಕೂಡ ನನಗನ್ಸಿದ ಮಟ್ಟಿಗೆ ಒಂದು ನಿಷ್ಠೆಯಿಂದ ಅಲ್ಲೂ ಕೂಡ ಪೂಜೆನ ನೆರವೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಅಲ್ಲಿಂದ ಪೂಜೆನ ಇನ್ನೇನು ಮುಗಿಸಿ ಹೊರಡಬೇಕು ಅಂದಾಗ ಪಕ್ಕದಲ್ಲೇ ನಮ್ಮ ಚಿಕ್ಕಮ್ಮ ಅವ್ರದ್ದು ಇನ್ನೊಂದು ಗುಂಡಿ ಇತ್ತು. ಮೊನ್ನೆ ತಾನೇ ಅವರು ಕೂಡ ರೀ ರೀಸೆಂಟಾಗಿ ನಿಧನ ಹೊಂದಿದ್ದರು. ಅವ್ರಿಗೂ ಕೂಡ ಅಲ್ಲಿ ಪೂಜೆನ ಸಲ್ಲಿಸ್ತಾ ಇರುವಂಥದ್ದು ತಮ್ಮೆಲ್ಲರೂ ತಾವೆಲ್ಲರೂ ಗಮನಿಸ್ಬೋದು. ಅವ್ರಿಗೂ ಕೂಡ ಒಂದು ಪೂಜೆನ ಮಾಡ್ತಾಯಿದ್ದೀನಿ. ಎಲ್ರಿಗೂ ಕೂಡ, ಹಿರಿಯವ್ರಿಗೆಲ್ರಿಗೂ ಕೂಡ ಪೂಜೆ ಮಾಡಿದ್ದು ನನಗೆ ತುಂಬ ಖುಷಿಯಾಯಿತು ಮತ್ತು ತುಂಬ ಸಂತೋಷ ಪಡುವಂತಹ ವಿಚಾರ. ಯಾಕೆಂದರೆ ಈ ಹಬ್ಬ ಅಂದ್ರೇ ಹಾಗೆ, ಹಿರಿಯವ್ರಿಗೆಲ್ಲ ಪೂಜೆ ಮಾಡಲೇಬೇಕು, ಮತ್ತು ಮನೆಯಲ್ಲೆಲ್ಲ ಎಡೆ ಇಡಬೇಕು. ಎಷ್ಟೊಂದು ಖುಷಿ ಮತ್ತು ಸಂತೋಷ ಕೊಡುತ್ತೆ ಈ ಒಂದು ಆಚರಣೆಗಳು ಅಂತಂದರೆ. ವರ್ಷಕ್ಕೊಮ್ಮೆನಾದರೂ ಈ ಥರ ಆಚರಣೆಗಳಿದ್ದರೆ ತುಂಬ ಖುಷಿ ಮತ್ತು ತುಂಬ ಸಂತೋಷ ಪಡುವಂತಹ ವಿಷಯಗಳು ಇವೆಲ್ಲನ ಸ್ನೇಹಿತರೆ. ಹಾಗೆ ಇಲ್ಲಿ ಇನ್ನೇನು ಪೂಜೆನ ಮುಗಿಸಿ ಹೊರಡಬೇಕಾದ್ರೆ ಪಕ್ಕದಲ್ಲೇ ಇಲ್ಲೊಂದು ನಾಗರ ಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿದರು ನಮ್ಮ ಚಿಕ್ಕಪ್ಪ ಅವರು ಅವರ ಒಂದು ಜಮೀನಿನಲ್ಲಿ. ಅಲ್ಲೂ ಕೂಡ ಪೂಜೆನ ಮಾಡಬೇಕು ಅಂತ ತುಂಬ ಅಭಿಲಾಷೆ ಇಟ್ಕೊಂಡು ಅಲ್ಲೂ ಕೂಡ ಒಂದು ಭಕ್ತಿ ಭಾವದಿಂದ ಪೂಜೆನ ಮಾಡಬೇಕು ಅಂದ್ಕೊಂಡು ಇಲ್ಲಿ ಪೂಜೆ ನೆರವೇರಿದ ನಂತರ ಅಲ್ಲಿಗೆ ಹೋಗೋಣ ಅಂದ್ಕೊಂಡು ಮತ್ತು ಇಲ್ಲೆಲ್ಲ ಪೂಜೆ ಮಾಡೋದು ಇಲ್ಲೂ ಕೂಡ ಸ್ವಲ್ಪ ಸಮಯ ಹಿಡೀತು. ಆದರೂ ಕೂಡ ಯಾವುದೇ ಗೊಂದಲಗಳಿಲ್ದಲೇ ತುಂಬ ಪ್ರೀತಿಯಿಂದ, ತುಂಬ ಭಕ್ತಿಯಿಂದ ನನಗನ್ಸಿದ ಮಟ್ಟಿಗೆ ಇಲ್ಲಿ ಪೂಜೆನ ನೆರವೇರಿಸಿ ಅಲ್ಲಿಗೆ ಹೋಗಬೇಕಾದ್ರೆ ತುಂಬ ಖುಷಿಯಿಂದ ಮತ್ತು ಭಕ್ತಿ ಭಾವಗಳಿಂದ ಅಲ್ಲಿಗೆ ಪೂಜೆ ಮಾಡೋದಕ್ಕೆ ಹೋಗಬೇಕಾಗಿತ್ತು. ಇಲ್ಲೆಲ್ಲ ಪೂಜೆ ಮಾಡಿಕೊಂಡು ಮತ್ತು ಅಲ್ಲಿಗೆ ಹೋಗಬೇಕಾಗಿದ್ದಾಗ ತುಂಬ ನನಗೆ ಒಂದು ಖುಷಿ ಇತ್ತು ಸ್ನೇಹಿತರೆ, ತುಂಬ ಸಂತೋಷ ಕೂಡ ಇತ್ತು. ತುಂಬ ಒಂದು ವಿಭಿನ್ನವಾದ ಆಚರಣೆಗಳು ಅಂತಂದರೆ ಇಂಥ ಆಚರಣೆಗಳು ಸ್ನೇಹಿತರೆ. ತಾವಿಲ್ಲೇನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ನಾನು ಆಗಲೇ ಹೇಳ್ದಂಗೆ ಇಲ್ಲಿ ನಾಗರಕಲ್ಲ ಪೂಜೆನ ಮಾಡಿಕೊಂಡು ಇಲ್ಲೂ ಕೂಡ ನಾಗದೇವತೆಯನ್ನು ತುಂಬ ಆರಾಧಿಸಿ ನನಗೆ ತಿಳಿದಂಥ ಮಟ್ಟಿಗೆ ಇಲ್ಲಿ ಪೂಜೆಯನ್ನು ಮಾಡಿ ಇಲ್ಲೂ ಕೂಡ ಭಕ್ತಿ ಭಾವದಿಂದ ಊದ್ಗಡ್ಡಿ ಹಚ್ಚಿ ಪೂಜೆ ಮಾಡಿ ಕರ್ಪೂರನೆಲ್ಲ ಹಚ್ಚಿ ಪೂಜೆ ಮಾಡಿ ನನಗನ್ಸಿದ ಮಟ್ಟಿಗೆ ಒಂದು ತಕ್ಕ ಮಟ್ಟಿಗೆ ಇಲ್ಲಿ ಪೂಜೆನ ಮಾಡಿ ಒಂದು ಸಣ್ಣದಾಗಿ ಪೂಜೆನ ಮಾಡಿ ಮನೆಗೆ ಹೋದ್ವಿ. ಮನೆಯಲ್ಲಿ ಒಬ್ಬಟ್ಟು, ಬೋಂಡ ಮತ್ತು ಹಪ್ಪಳ, ಅನ್ನ ಸಾಂಬಾರು ಎಲ್ಲ ರೆಡಿಯಾಗಿತ್ತು. ಅಷ್ಟೊತ್ತಿಗಾಗಲೇ ನಮಗೂ ಕೂಡ ತುಂಬ ಹೊಟ್ಟೆ ಹಸ್ದಿತ್ತು. ಹಾಗಾಗಿ ಎಲ್ಲರೂ ಕೂಡ ಊಟದಲ್ಲಿ ಭಾಗಿಯಾಗಿದ್ವು. ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ತಾವಿಲ್ಲಿ ದೃಶ್ಯಾವಳಿಲಿ ನೋಡ್ಬೋದು. ಈ ವಿಡಿಯೋ ನಿಮಗೆ ಇಂಟ್ರೆಸ್ಟಿಂಗ್ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ.